ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಶ್ರೋತೃಗಳಿಗೆ ನಾಯನಾರರು ಅಥವಾ ಪುರಾತನರು ಎಂದು ಪ್ರಸಿದ್ಧರಾದ ಶಿವಶರಣರ ಕಥಾ ಸರಣಿಯಲ್ಲಿ ಮಾನಕಂಜರರು ಎಂದು ಪ್ರಸಿದ್ಧರಾದ ಶಿವಭಕ್ತರ ಕಥೆಗೆ ಸ್ವಾಗತ. ದಕ್ಷಿಣ ಭಾರತದಲ್ಲಿ ಆಗಿಹೋದ ಅನೇಕ ಮಹಾನುಭಾವರಲ್ಲಿ ಮಾನಕಂಜರನು ಒಬ್ಬನಾಗಿದ್ದಾನೆ. ಈತನು ಮಹಾಶಿವಭಕ್ತನಿದ್ದಂತೆ ಆ ಈತನ ಪತ್ನಿಯು ಶರಣೆಯಾಗಿದ್ದಳು. ಪತಿಯ ಪ್ರತಿಯೊಂದು ಕಾರ್ಯಗಳಲ್ಲಿ ತನ್ನ ಸಹಕಾರವನ್ನಿತ್ತು ಪತಿಗೆ ತಕ್ಕ ಪತ್ನಿ ಎನಿಸಿಕೊಂಡಿದ್ದಳು. ಒಂದು ದಿನ ಬೆಳಗಿನ ಜಾವದೊಳು ನಿತ್ಯದಂತೆ ಮಾನಕಂಜರನು ಕಂಜಾರ ಉರಾಧೀಶ್ವರನ ಕಂಜಾರ ಉರಾಧೀಶ್ವರನ ದೇವಾಲಯಕ್ಕೆ ಹೋಗಿ ಮಹಾದೇವನನ್ನು ಪೂಜಿಸಿ ಆನಂದದೊಳು ತಲ್ಲೀನನಾಗಿ ಮನೆಗೆ ಬಂದನು. ಅವನ ಪತ್ನಿಯು ಜೋಲು ಮುಖ ಹಾಕಿಕೊಂಡು ಕುಳಿತಿರುವುದನ್ನು ಕಂಡು ಅವನಿಗೆ ಅಚ್ಚರಿಯಾಯಿತು. ಆಗ ಅವನು, ವಲ್ಲಭೆ, ಎಂದೂ ಇಲ್ಲದ ನಿನ್ನ ಮುಖಕಮಲವು ಇಂದೇಕೆ ಬಾಡಿದೆ? ಶಿವಭಕ್ತರ ಮುಖದ ಮೇಲೆ ಗೋಚರವಾಗದಂತಹ ಚಿಂತೆಯು ನಿನ್ನ ಮುಖದ ಮೇಲೇಕೆ ಕಾಣಿಸತೊಡಗಿದೆ? ಜಂಗಮರ ಸತ್ಕಾರ ಕಾರ್ಯವು ನಿಯಮಪೂರ್ವಕವಾಗಿ ನಡೆಯುವುದಿಲ್ಲವೇ? ಅಥವಾ ಗುರು ಜಂಗಮರು ಬೇಡಿದುದನ್ನು ನೀಡಲು ನಮ್ಮಲ್ಲಿ ಧನ ಕನಕದ ಕೊರತೆಯಿದೆಯೇ? ಇಲ್ಲವೇ ನಮ್ಮಲ್ಲಿಯವರೇ ಯಾರಾದರೂ ನೀತಿ ಮಾರ್ಗವನ್ನು ಬಿಟ್ಟು ನಡೆಯುತ್ತಿರುವರೇ? ಹೀಗೇಕೆ ಕುಳಿತಿರುವೆ? ನಿನ್ನ ಮುಖದ ಮೇಲಿನ ಚಿಂತೆಯ ಕಳೆಯನ್ನು ಕಂಡು ನನಗೆ ವ್ಯಸನವಾಗುತ್ತಿದೆ ಎಂದನು. ಪತಿಯು ಹೇಳಿದುದನ್ನೆಲ್ಲ ಕೇಳಿದ ನಂತರ ಆ ಗುಣವತಿಯು ಅವನಿಗೆ ಪ್ರತ್ಯುತ್ತರ ರೂಪವಾಗಿ, ಪ್ರಾಣಪ್ರಭುವೇ, ನಮಗೆ ಯಾವುದರ ಕೊರತೆಯೂ ಇಲ್ಲ, ನಮ್ಮ ಜನಗಳ ನೀತಿಯೂ ಕೆಟ್ಟಿಲ್ಲ. ಆದರೆ ನನ್ನನ್ನು ಬಾಧಿಸುತ್ತಿರುವ ಚಿಂತೆಯೇ ಬೇರೆಯಾಗಿದೆ. ನಾವು ಇಷ್ಟೊಂದು ಭಕ್ತಿವಂತರಾಗಿದ್ದರೂ ನಮ್ಮ ವಂಶದ ಉದ್ಧಾರಕ್ಕೆ ಒಬ್ಬ ಮಗನಿಲ್ಲವಲ್ಲ ಎಂಬ ಚಿಂತೆಯು ನನ್ನನ್ನು ಸದಾ ಬಾಧಿಸುತ್ತಿದೆ. ಅದಕ್ಕಾಗಿ ನೀವು ಮಹಾಮಹಿಮನಾದ ಮಹಾದೇವನನ್ನು ಪ್ರಾರ್ಥಿಸಿ ಪುತ್ರ ರತ್ನವನ್ನು ಕೊಡುವಂತೆ ಬೇಡಿಕೊಳ್ಳಿರಿ ಎಂದಳು. ಪತ್ನಿಯ ಮನದಲ್ಲಿದ್ದ ಚಿಂತೆಯ ಕಾರಣವು ಮಾನಕಂಜರನಿಗೆ ತಿಳಿದು ಬಂದಿತು. ಆಗ ಅವನು ತನ್ನ ಅವಿವೇಕತನಕ್ಕೆ ನಕ್ಕು, ಹುಚ್ಚಿ, ಇಷ್ಟಕ್ಕಾಗಿ ನೀನು ಇಷ್ಟೊಂದು ಕೊರಗುವುದೇ? ಪುತ್ರರಿಲ್ಲದವರಿಗೆ ಮುಕ್ತಿಯಿಲ್ಲವೆಂಬ ಮಾತು ಶಿವಭಕ್ತರಿಗೆ ಸರ್ವಥಾ ಅನ್ವಯಿಸುವುದಿಲ್ಲ. ಎಂದಾದರೊಂದು ದಿನ ನಾಶ ಹೊಂದುವ ಸಂತತಿಗಿಂತ ಅವಿನಾಶಿಯಾದ ಭಕ್ತಿಯೇ ಮೇಲು. ಈಶ್ವರನ ಭಾವನೆಗಳನ್ನು ಅಳವಡಿಸಿಕೊಂಡಿರುವ ನಾನು ಇಂತಹ ಕ್ಷುಲ್ಲಕ ಸಂಗತಿಗಳನ್ನು ಅವನಲ್ಲಿ ಕೇಳಲಾರೆ. ಕೇವಲ ಇಷ್ಟಕ್ಕಾಗಿ ನೀನು ಚಿಂತಿಸಬೇಡ. ಈ ಚಿಂತೆಯನ್ನು ನಿನ್ನ ಮನದೊಳಗಿಂದ ತೆಗೆದುಹಾಕಿಬಿಡು ಎಂದನು.
ಆದರೆ ಆ ಗುಣವಂತಿಯೂ ಅಜ್ಞಳಿರಲಿಲ್ಲ. ಇವೆಲ್ಲ ಸಂಗತಿಗಳು ಅವಳಿಗೂ ಗೊತ್ತಿದ್ದವು. ಆದರೂ ಜಗತ್ತಿನವರಿಂದ ಬಂಜೆ ಎನ್ನಿಸಿಕೊಂಡು ಕಾಲಯಾಪನೆ ಮಾಡುವುದು ಹೇಗೆಂದು ಕೇಳಲು ನಿರುತ್ತರನಾದ ಮಾನಕಂಜರನು ಕಂಜರಾಧೀಶನಲ್ಲಿಗೆ ಹೋಗಿ ಅವನನ್ನು ಪೂಜಿಸಿ ತನ್ನ ಪತ್ನಿಗಾಗಿ ಓರ್ವ ಕುವರಿಯನ್ನು ಕರುಣಿಸಲು ಬೇಡಿಕೊಂಡನು. ಶಿವಲಿಂಗದ ಅನುಗ್ರಹದಿಂದಲೇ ನಿನ್ನ ಸತಿಯು ಸಂತಾನವತಿಯಾಗುವಳು ಎಂದು ಆ ಅಶರೀರ ವಾಣಿಯೊಂದು ಕೇಳಿಸಿತು. ಅದನ್ನು ಕೇಳಿದ ಅವನು ಅತ್ಯಂತ ಹರ್ಷಚಿತ್ತನಾಗಿ ಮನೆಗೆ ಬಂದು ಪತ್ನಿಯೆದುರು ಎಲ್ಲ ಸಂಗತಿಗಳನ್ನು ಹೇಳಿದನು. ಅವಳಿಗೂ ಸಂತೋಷವಾಗಿ ಮತ್ತೆ ಮೊದಲಿನಂತೆ ತನ್ನ ಕಾರ್ಯವನ್ನು ಪ್ರಾರಂಭಿಸಿ ಜಂಗಮನೆ ಸಾಕ್ಷಾತ್ ಲಿಂಗವೆಂದು ಭಾವಿಸುತ್ತಾ ಕಾಲ ಕಳೆಯತೊಡಗಿದಳು. ದಿನಗಳೆದಂತೆ ಕೈಲಾಸಪತಿಯ ಅನುಗ್ರಹದಿಂದ ಗರ್ಭವತಿಯೂ ಆದಳು. ನವಮಾಸಗಳು ತುಂಬಿ ಅವಳು ಒಂದು ಕನ್ಯಾರತ್ನಕ್ಕೆ ಜನ್ಮವಿತ್ತಳು. ಆ ಕುಮಾರಿಯಲ್ಲಿಯ ತೇಜಗಳು ಜನ್ಮಾವಸ್ಥೆಯಲ್ಲಿಯೇ ಗೋಚರವಾದವು. ಆ ಕೂಸು ಶಿವಭಕ್ತೆಯ ಪುಷ್ಪವೋ ಎಂಬಂತೆ ನೋಡುವವರ ಮನವನ್ನು ಸೆಳೆಯುವಂತಿತ್ತು. ಅದಕ್ಕಾಗಿ ದಂಪತಿಗಳು ಆ ಕನ್ಯಾರತ್ನಕ್ಕೆ ಸೋಮಪ್ರಭೆಯೆಂದು ನಾಮಕರಣ ಮಾಡಿದರು. ಅಂಥ ಶಿವಭಕ್ತ ದಂಪತಿಗಳ ಪೋಷಣೆಯಲ್ಲಿದ್ದ ಆ ಕನ್ಯಾರತ್ನವು ಬಿದಿಗೆಯ ಚಂದ್ರನಂತೆ ಬೆಳೆಯುತ್ತಾ ಯೌವನದಲ್ಲಿ ಕಾಲಿರಿಸಿದಳು. ದಿನಗಳೆದಂತೆ ಸ್ವಾಭಾವಿಕವಾಗಿ ಅವಳಲ್ಲಿ ಜಂಗಮಾರಾಧನೆಯು ನೆಲೆಯೂರಿತು. ಅಲ್ಲದೆ ತನ್ನ ತಂದೆಯು ಮಾಡುತ್ತಿರುವ ಜಂಗಮಾರಾಧನೆಯನ್ನು ಕಂಡು ಹಿಗ್ಗುತ್ತಿದ್ದಳು. ಪ್ರಜೆಗಳ ಹಿತವೇ ತನ್ನ ಹಿತವೆಂದು ಬಗೆದು ಧರ್ಮ ಮಾರ್ಗವನ್ನು ಬಿಡದೆ ರಾಜ್ಯವನ್ನು ಪರಿಪಾಲಿಸುವ ಕರಿಯೂರ ಪುರದರಸು ವಿಕ್ರಮಚೋಳನಿಗೆ ಪಗಲ್ಚೋಳನೆಂಬ ಕುಮಾರನೊಬ್ಬನಿದ್ದನು. ಆ ಯುವರಾಜನು ಆ ಯುವರಾಜನು ಸಹಿತ ಸಕಲ ವಿದ್ಯೆಗಳಲ್ಲಿ ಪಾರಂಗತನಾಗಿದ್ದನು. ತನ್ನ ಮಗನಿಗೆ ಅನುರೂಪಳಾದ ಕನ್ಯೆಗಾಗಿ ವಿಕ್ರಮಚೋಳನು ಎಲ್ಲ ಕಡೆಗೂ ಶೋಧಿಸತೊಡಗಿದನು. ಇಷ್ಟೇ ಅಲ್ಲ, ಈ ಕಾರ್ಯಕ್ಕಾಗಿ ತನ್ನ ಪ್ರಧಾನಿಯಾದ ಗಾಂಗೇಯನನ್ನು ಕಳುಹಿಸಿದನು. ಗಾಂಗೇಯನು ಅರಸನಿಗೆ ತಕ್ಕ ಪ್ರಧಾನಿಯಾಗಿದ್ದನು. ಅವನು ಅರಸನ ಆಜ್ಞೆಯಂತೆ ನಾನಾ ನಗರಗಳನ್ನು ಸಂಚರಿಸುತ್ತಾ ಕಂಜಾರಪುರದ ಮಾನಕಂಜರನಲ್ಲಿಗೂ ಬಂದನು. ಅವನಲ್ಲಿ ಅಪಾರವಾದ ಶಿವಭಕ್ತಿಯನ್ನು ಕಂಡು ಸಂತಸಪಟ್ಟನು. ಅವನ ಮಗಳನ್ನು ನೋಡಿದ ಮೇಲಂತೂ ಗಾಂಗೇಯನಿಗೆ ಅತ್ಯಂತ ಆನಂದವಾಯಿತು. ಅವಳಲ್ಲಿಯ ತೇಜ ಸುಲಕ್ಷಣಗಳು ಅವನ ಮನಸೆಳೆದವು. ತಮ್ಮ ಯುವರಾಜನಿಗೆ ಇವಳು ತಕ್ಕವಳೆಂಬುದನ್ನು ಮನದಲ್ಲಿಯೇ ನಿರ್ಧರಿಸಿ ತನ್ನ ಒಡೆಯನಲ್ಲಿಗೆ ಹೋಗಿ ಎಲ್ಲ ಸಂಗತಿಗಳನ್ನು ನಿವೇದಿಸಿದನು. ಗಾಂಗೇಯನು ತಂದ ಸುದ್ದಿಯಿಂದ ಭುವನೀಶನಾದ ವಿಕ್ರಮಚೋಳನಿಗೆ ಸಂತೋಷವಾಯಿತು. ಆಗ ಅವನು, ಪ್ರಧಾನಿಯೇ, ಆ ಮಹಾಶಿವಭಕ್ತನಾದ ಮಾನಕಂಜರನು ತನ್ನ ಕುವರಿಯನ್ನು ನನ್ನ ಮಗನಿಗೆ ಕೊಡಲು ಒಪ್ಪಬಹುದೇ?
ನೀನೇ ಹೋಗಿ ಈ ಕಾರ್ಯವನ್ನು ಹೇಗಾದರೂ ಮಾಡಿ ತೀರಿಸಿಕೊಂಡು ಬರಬೇಕು ಎನ್ನಲು ಗಾಂಗೇಯನು ಹಾಗೆಯೇ ಆಗಲೆಂದು ಕಂಜಾರಪುರಕ್ಕೆ ತೆರಳಿದನು. ಅಮಾತ್ಯನು ತಾನು ಹೋದ ಕಾರ್ಯವನ್ನು ಪೂರ್ಣ ಮಾಡಿದನು. ಮಾನಕುಂಜರನು ತನ್ನ ಕುವರಿಯನ್ನು ಪಗಲ್ಚೋಳನಿಗೆ ಕೊಡಲು ಒಪ್ಪಿಕೊಂಡನು. ಈ ಸಂಗತಿ ಗೊತ್ತಾದ ನಂತರ ವಿಕ್ರಮ ಚೋಳನಿಗೆ ಅತ್ಯಂತ ಆನಂದವಾಯಿತು. ಲಗ್ನದ ಸಿದ್ಧತೆಗಳು ಜೋರಿನಿಂದಲೇ ನಡೆದವು. ಕೊನೆಗೆ ವಿಕ್ರಮ ಚೋಳನು ಪರಿವಾರ ಸಹಿತನಾಗಿ ಸುಮುಹೂರ್ತದಲ್ಲಿ ಕಂಜಾರಪುರಕ್ಕೆ ಆಗಮಿಸಿದನು. ವಿವಾಹ ಮಂಟಪವು ಸಿದ್ಧವಾಯಿತು. ಅಕ್ಷತಾರೋಪಣದ ಸಮಯಕ್ಕೆ ಮಾನಕಂಜರನು ತನ್ನ ಕುವರಿಯಾದ ಸೋಮಪ್ರಭೆಯನ್ನು ಮಹೇಶ್ವರನ ಸಾಕ್ಷಿಯಾಗಿ ವಿಕ್ರಮಚೋಳನ ಕುವರನಾದ ಪಗಲ್ಚೋಳನಿಗೆ ಕೊಟ್ಟು ಕಾರ್ಯವನ್ನು ಸಾಂಗಗೊಳಿಸಿದನು. ಮಂಗಳವಾದ್ಯಗಳು ಮೊಳಗಿದವು. ವಿವಾಹ ಕಾರ್ಯಕ್ಕಾಗಿ ಆಗಮಿಸಿದ್ದ ಸಕಲರು ಆನಂದಭರಿತರಾದರು. ಈ ರೀತಿಯಾಗಿ ಅಕ್ಷತಾರೋಪಣ ಕಾರ್ಯವು ನಿರ್ವಿಘ್ನವಾಗಿ ನೆರವೇರುತ್ತಿರುವ ಸಮಯದಲ್ಲಿ ಈಶ್ವರನು ಮಾನಕಂಜರನ ಭಕ್ತಿಯನ್ನು ಪರೀಕ್ಷಿಸಲೋಸುಗ ಓರ್ವ ವೃದ್ಧ ಜಂಗಮನ ವೇಷದಿಂದ ವಿವಾಹ ಮಂಟಪದೊಳಗೆ ಆಗಮಿಸಿದನು. ವಿವಾಹದಂಥ ಶುಭ ಸಮಯದಲ್ಲಿ ಅತ್ಯಂತ ತೇಜಸ್ಸಿನೊಡಗೂಡಿದ ಜಂಗಮನು ಬಂದುದನ್ನು ಕಂಡು ಮಾನಕಂಜರನಿಗೆ ಅತೀವ ಆನಂದವಾಯಿತು. ಆಗ ಅವನು ಆ ವೃದ್ಧ ಜಂಗಮನನ್ನು ನಾನಾ ವಿಧವಾಗಿ ಉಪಚರಿಸಿ ಉಚಿತಾಸನದಲ್ಲಿ ಕುಳ್ಳಿರಿಸಿ, ಶಿವ ಸಮಾನನಾದ ಜಂಗಮ ಮೂರ್ತಿಯೇ, ನೀನು ಇಂತಹ ಸಮಯದಲ್ಲಿ ಬಂದಿರುವುದು ನನ್ನ ಹಾಗೂ ನನ್ನ ಮಗಳ ಭಾಗ್ಯವೆಂದೇ ಹೇಳಬೇಕು. ನಿನ್ನ ಆಗಮನ ಮಂತ್ರದಿಂದಲೇ ನಾವು ಧನ್ಯರಾದೆವು. ನಿನಗೆ ಬೇಕಾದುದನ್ನು ಬೇಡು, ನಿನ್ನ ಇಚ್ಛೆಯನ್ನು ನೆರವೇರಿಸಲು ನಾನು ಸಿದ್ಧನಿದ್ದೇನೆ ಎಂದನು. ಮಾನಕಂಜರನ ಮಾತುಗಳನ್ನು ಕೇಳಿ ಜಂಗಮನಿಗೆ ನಗು ಬಂದಿತು. ಕೂಡಲೇ ಅವನು, ಅಯ್ಯ ಮಾನಕಂಜರ, ನೀನು ಕಟ್ಟ ಶಿವಭಕ್ತನೆಂಬುದು ನನಗೂ ಗೊತ್ತಿದೆ. ಜಂಗಮರು ಬೇಡಿದ್ದನ್ನು ಹಿಂದೆ ಮುಂದೆ ನೋಡದೆ ಕೊಡುವಿಯಿ ಎಂಬುದನ್ನು ನಾನು ಕೇಳಿದ್ದೇನೆ. ಆದರೆ ನಾನು ಕೇಳಲಿರುವ ದಾನವು ಅತಿ ವಿಚಿತ್ರವಾಗಿದೆ. ಅದಕ್ಕಾಗಿ ನನಗೆ ಮಾತು ಕೊಡುವ ಮುನ್ನ ಪೂರ್ಣ ವಿಚಾರ ಮಾಡು, ಇಲ್ಲದಿದ್ದರೆ ಆಮೇಲೆ ಪರಿತಪಿಸುವುದು ಬೇಡ ಎಂದನು. ಜಂಗಮನ ಮಾತುಗಳನ್ನು ಕೇಳಿ ಮಾನಕಂಜರನಿಗೆ ಅತಿ ಕಸಿವಿಸಿಯಾಯಿತು. ಈವರೆಗೆ ಅವನಿಗೆ ಯಾರೂ ಈ ರೀತಿ ನುಡಿದಿರಲಿಲ್ಲ. ಅದಕ್ಕಾಗಿ ಅವನು ಕೈಜೋಡಿಸಿ, ಜಂಗಮ ಪ್ರಭುವೇ, ಮಾನಕಂಜರನು ತಾವು ತಿಳಿದುಕೊಂಡಿರುವಷ್ಟು ಹೇಡಿಯಲ್ಲ. ತಾವು ಬೇಕಾದುದನ್ನು ಬೇಡಬಹುದು, ಬೇಡಿದ್ದನ್ನು ನೀಡಲು ನಾನು ಸದಾ ಸಿದ್ಧನಿದ್ದೇನೆ. ಈ ಬಗ್ಗೆ ಎಳ್ಳಷ್ಟು ಚಿಂತಿಸುವ ಕಾರಣವಿಲ್ಲ. ತಮ್ಮ ಇಚ್ಛೆಯನ್ನು ಪೂರ್ಣ ಮಾಡುವ ಹೊಣೆ ನನ್ನದು ಎಂದನು. ಆಗ ಜಂಗಮನು ಮುಖದ ಮೇಲೆ ಕೃತಕ ನಗುವನ್ನು ತಂದುಕೊಂಡು, ಅಯ್ಯ ಭಕ್ತಶ್ರೇಷ್ಠ, ನೀನು ಇಷ್ಟೊಂದು ಜುಲುಮೆ ಮಾಡುವೆ ಎಂದಾಗ ಹೇಳುತ್ತೇನೆ ಕೇಳು. ನನಗೆ ಧನಕನಕಗಳೇನೂ ಬೇಕಿಲ್ಲ. ಆದರೆ ನಿನ್ನ ಮಗಳಾದ ಸೋಮಪ್ರಭೆಯ ಅತಿ ರಮಣೀಯವಾದ ಮುಡಿ ಎಂದು ನುಡಿಯುತ್ತಿರುವಂತೆಯೇ ಆ ಜಂಗಮನು ಏನು ಬೇಡುತ್ತಿರುವನೆಂಬುದರ ಅರಿವು ಮಾನಕಂಜರನಿಗಾಯಿತು. ಲಗ್ನ ಮಂಟಪದಲ್ಲಿ ಕುಳಿತ ತನ್ನ ಒಬ್ಬಳೇ ಮಗಳಾದ ಮಗಳ ಮಂಗಳ ಸೂಚಕವಾದ ಮುಡಿಯನ್ನು ಆ ಜಂಗಮನು ಕೇಳಿದಾಗ ಮಾನಕಂಜರನಿಗೆ ವ್ಯಥೆಯಾಗಲಿಲ್ಲ, ಕೋಪವೂ ಬರಲಿಲ್ಲ. ಕೂಡಲೇ ಅವನು ತನ್ನ ಮಗಳ ಮುಡಿಯನ್ನು ಕೊಯ್ದು ಜಂಗಮನ ಪಾದಗಳಡಿಯಲ್ಲಿರಿಸಿದನು. ಲಗ್ನ ಮಂಟಪದಲ್ಲೆಲ್ಲ ಹಾಹಾಕಾರವೆದ್ದಿತು. ಎಲ್ಲರೂ ಜಂಗಮನ ಮೇಲೆ ಸಿಟ್ಟಾದರು. ತಂದೆ ಮಗಳು ಮಾತ್ರ ಅದಾವುದನ್ನು ಗಮನಕ್ಕೆ ತಂದುಕೊಂಡಿರಲಿಲ್ಲ. ಆಗ ಪರಮೇಶ್ವರನಿಗೆ ಅತ್ಯಂತ ಆನಂದವಾಗಿ ತನ್ನ ನಿಜ ರೂಪವನ್ನು ತೋರಿಸಿ ಸೋಮಪ್ರಭೆಗೂ ಅವಳ ಪತಿಗೂ ಆಶೀರ್ವದಿಸಿ ಮಾನಕಂಜರನನ್ನು ಕೈಲಾಸಕ್ಕೆ ಕರೆದೊಯ್ದು ಗಣಪದವಿಯನ್ನಿತ್ತನು. ಧರೆನೋಡೆ ಹಸನಿಂದ ವರಸುತೆಯ ಮುಡಿಯನು, ಧರೆನೋಡೆ ಹಸನಿಂದ ವರಸುತೆಯ ಮುಡಿಯನು ತರಿಸಿ ಭವನಂಗ್ರಿದೊಲಿದಿತ್ತ ಮಾನ ಕಂಜರನೊಪ್ಪಿ ಸಲಹುತಿರಲೆನ್ನ. ಇದು ಶ್ರೀ ನಿಜಗುಣ ಶಿವಯೋಗಿಗಳ ವಚನವಾಗಿರುತ್ತದೆ. ಹಾಗೂ ಈ ಕಥಾನಕವು ಮಾನಕಂಜರನೆಂಬ ಶಿವಭಕ್ತನನ್ನು ಕುರಿತುದಾಗಿರುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.